ಈಗಾಗಲೇ ಹತ್ತು ದಿನಗಳಿಂದ ಹಂಗರ್ ಫ್ರೀ ವರ್ಲ್ಡ್ ಅಂತ ಹೇಳಿಬಿಟ್ಟು ಒಂದು ಸಂಸ್ಥೆಯಿಂದ ಮಲಬಾರ್ ಗೋಲ್ಡ್ ಕಂಪನಿಯಿಂದ ವತಿಯಿಂದ ಇದು ನೀಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮವನ್ನು ಹತ್ತು ದಿನಗಳಿಂದ ಪ್ರಾರಂಭ ಮಾಡಿ ಕೋಲಾರ ನಗರ ಮ- ನಗರದಲ್ಲಿ ಎಸ್ ಎನ್ ಆರ್ ಆಸ್ಪತ್ರೆ ಹಾಗೂ ಗಂಗಮ್ಮನ ದೇವಸ್ಥಾನ ಮತ್ತು ರುದ್ರಭೂಮಿಯ ರಸ್ತೆಯಲ್ಲಿ ಹಾಗೂ ಯಾರು ಎಲ್ಲಿ ಹೆಚ್ಚಿಗೆ ಆ, ಆಹಾರದಿಂದ ನರಳ್ತಾ ಇರ್ತಾರೋ ಅಂಥವರಿಗೆ ಉಚಿತವಾಗಿ ನೀಡುವಂಥ ಒಂದು ಕಾರ್ಯಕ್ರಮ ಆಗಿದೆ.
ಬಿಟ್ಬಿಡಿ ಜಾಗ.
ಈಗಾಗಲೇ ಹತ್ತು ದಿನಗಳಿಂದ ಪ್ರಾರಂಭ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಆ, ಸಂಬಂಧಪಟ್ಟವರೆಲ್ಲ ಬಂದು ಬಡವರು ತೆಗೆದುಕೊಂಡು ಇದನ್ನು ಉಪಯೋಗ ಪಡೆದುಕೊಳ್ಬೇಕು ಅಂತೇಳಿ ಕೇಳ್ಕೊಳ್ತೀನಿ.
ಈಗ
ಚಾಂದ್
ಏನು ಡೈಲಿ ಏನು ಫುಡ್
ಮುಂದುವರಿತಾ
ಪಾಷಾ ಅವರು,
ಕೊಡ್ತೀರಾ?
ಮುಂದುವರಿತಾ ಏನು?
ಹಾ, ಮುಂದುವರಿ.
ಚಾಂದ್ ಪಾಷಾ
ಆ, ಈಗಾಗಲೇ ಆ, ಇದು ಹತ್ತು ದಿನಗಳ ಹಿಂದೆ ಮೀಟಿಂಗಲ್ಲಿ ಚಾಂದ್ ಪಾಷಾ ಅವರು ಮುಂದೆ ಬಂದು ಈಗ ಅವರ ನೇತೃತ್ವದಲ್ಲಿ ಇಶ್ಯೂ ಮಾಡ್ತಾ ಇದ್ದಾರೆ. ಅವರು ಸಹ ಉಚಿತವಾಗಿ ಆಟೋ ಫೆಸಿಲಿಟಿ ಇಟ್ಕೊಂಡು ಎಲ್ರಿಗೂ ಕೊಡ್ತಾ ಇದ್ದಾರೆ. ಅದರಲ್ಲಿ ನಾವು ಕೈ ಜೋಡಿಸಿ ಕೈ ಜೋಡಿಸ್ತಾ ಪ್ರತಿಯೊಬ್ಬರಿಗೂ ಸೇರಲಿ ಬಡವರಿಗೆ ಅನ್ನೋದು ನಮ್ಮ ಉದ್ದೇಶ ಆಗಿದೆ. ಧನ್ಯವಾದ.
ಇವತ್ತೇನು ಕೊಟ್ಟಿದ್ದೀರಾ?
ಇವತ್ತು ಪುಳಿಯೋಗರೆ ಪುಳಿಯೋಗರೆ ಕೊಡ್ತಾ ಇದ್ದೀವಿ. ಒಂದೊಂದು ದಿನ ಚಿತ್ರಾನ್ನ ಆಗ್ಬೋದು, ಮೊಸರನ್ನ ಆಗ್ಬೋದು, ಪಲಾವ್ ಆಗ್ಬೋದು, ಈ ಥರ ಒಂದೊಂದು ದಿನ ಒಂದೊಂದು ರೀತಿ ತಿಂಡಿಯನ್ನು ಕೊಡ್ತಾ ಬರ್ತಾ ಇದ್ದೀವಿ.
ಮಲಬಾರ್ ಗೋಲ್ಡ್ನಿಂದ ಇದು ಇಶ್ಯೂ ಆಗಿದೆ. ಡೈಲಿ ಕೊಡ್ಬೇಕಂದು ಟೂ ಹಂಡ್ರೆಡ್ ಪ್ಯಾಕೆಟ್ ಕೊಡ್ತಾ ಇದ್ದೀನಿ. ಕೋಲಾರಮ್ಮ ದೇವಸ್ಥಾನ, ಸೋಮೇಶ್ವರ ದೇವಸ್ಥಾನ, ಗಂಗಮ್ಮ ದೇವಸ್ಥಾನ, ಮಸಾನ್ ಡೌನ್ನಲ್ಲಿ ಇದ್ದಾರೆ, ಕೊಡ್ತೀನಿ. ದರ್ಗಾನಲ್ಲಿ ಅಲ್ಲಿ ಕೊಡ್ತೀನಿ. ನೆಕ್ಸ್ಟು ಇಲ್ಲಿ ಎಸ್ ಎನ್ ಆರ್ನಲ್ಲಿ ಎಲ್ಲರಿಗೂ ಕೊಡ್ತಾ ಇದ್ದೀನಿ. ಡೈಲಿ ಕೊಡ್ತಾನೆ ಅಂದ್ಬಿಟ್ಟು ಒಂದೊಂದು ದಿವಸ ಒಂದೊಂದು ಐಟಮ್ ಇದೆ ಸರ್. ಇದು ಮಲಬಾರ್ ಗೋಲ್ಡಲ್ಲಿ ಇದು ಆಗಿದೆ. ಡಿ ಎಸ್ ಪಿ ಅವರ ಇದು ಎಂ ಪಿ ಅವರು ಬಂದು ಮೀಟಿಂಗ್ನಲ್ಲಿ ಇದು ಸ್ಯಾಂಕ್ಷನ್ ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಇಲ್ಲಿ ಆಗಿ ಒಂದು ಹತ್ತು ದಿವಸ ಏನಾಗಿದೆ.
ಡೈಲಿ ಕೊಡ್ತೀರಾ?
ಹಾಂ, ಡೈಲಿ ಕೊಡ್ತೀವಿ.
ಇದು ಹತ್ತನೇ ದಿನ.
ಅಲ್ವಾ?